ಪಕ್ಷದ ನಾಯಕರು ಈಗಾಗಲೇ ಅದ್ರ ಬಗ್ಗೆ ಪ್ಲಾನ್ ಮಾಡಿದ್ರೆ ಅದು ಮಾಡ್ತಾ ಅವ್ರು ಏನು ನಮ್ಮ ಪಕ್ಷದ ನಾವು ಬದ್ಧತೆ.
ಸರ್, ವಾಲ್ಮೀಕಿ ಹಗರಣ ಆದಾಗ ತಾವು ಬೆಂಗಳೂರಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡ್ತೀನಿ ಅಂತ ಹೇಳಿ.
ಕೂಡಲ ಸಂಗಮದಿಂದ ಬಳ್ಳಾರಿಗೆ.
ಬಳ್ಳಾರಿ.
ಮಾಡ್ಲೇ ಇಲ್ಲ.
ಏನೋ ಸಂದರ್ಭ ಕೊಡ್ಲಿಲ್ಲ, ನಾವು ಕೊಡ್ಲಿಲ್ಲ. ಆಮೇಲೆ ಹೋಗಿ ಹೋರಾಟ ವಿಚಾರ ಮಾಡಿದ್ರು. ಈ ವಾಲ್ಮೀಕಿ ಹಗರಣ ನಾವು ಕೋರ್ಟ್ನ ಚಾಲೆ ಮಾಡಿದ್ವು. ನಾನು, ಕುಮಾರ್ ಬಂಗಾರಪ್ಪ ಮತ್ತು ಅರವಿಂದ ಲಿಂಬಾವಳಿ ಜತ್ತಾನ್ ಕೂಡ ಹಾಕಿದ್ದೀವಿ. ಮೊನ್ನೆ ಕೋರ್ಟ್ನಲ್ಲಿ ಪ್ರತಿ ಹಿಯರಿಂಗ್ ಅಂದ್ರೆ CBI ಅದನ್ನು ನಮಗೆ ವರದಿ ಇರ್ಬೋದು, ಫೈನಲ್ ಹಿಯರಿಂಗ್ ಕೊಡ್ಬೋದು ಮತ್ತು CBI ಕೊಡ್ಬೋದು. ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಅದನ್ನು ನಮ್ಮ ವಾಲ್ಮೀಕಿ ಜನಾಂಗದ ಇರ್ಬೋದು, SC ST 24,000 ಕೋಟಿ ಅಮೌಂಟ್ ಇರ್ಬೋದು, SC ST 187, 187 ಕೋಟಿ ಇರ್ಬೋದು. ಅದನ್ನು ನಮ್ಮ SC ST ಎಲ್ಲ ಜನಾಂಗ ಅನ್ಯಾಯ ಆಗಿದೆ. ಅದನ್ನು ಸಂಪೂರ್ಣ ಅದನ್ನು ಹೋರಾಟ ಮಾಡೋಕ್ಕೆ ಈಗ ರೆಡಿ ಇದ್ದೀವಿ. ಕೋರ್ಟ್ಲಿ ನಮ್ಗೆ ನ್ಯಾಯ ಸಿಗ್ತದೆ.
ಸರ್, ಹಾಗೆ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಅವರು ಅದನ್ನ ಬಯಲಿಗೆ ತಂದ್ರು. ಆದ್ರೆ ವಕ್ಫ್ ಬೋರ್ಡ್ ಇದು ತಗೊಂಬಂದು ಅದನ್ನ ಮುಚ್ಚಾಕಿದ್ರು ಬಿಜೆಪಿ ಅವರೇ ಅಂತೇಳಿ ವಾಲ್ಮೀಕಿ ಶ್ರೀಗಳು ಆರೋಪ ಮಾಡ್ತಾರೆ.
ಯಾರು, ಶ್ರೀ?
ಹಾ, ಹೌದು. ಅದ ತಂದಿದ್ದು ಒಳ್ಳೆ ಅವರೇ ಬಯಲಿಗೆ ತಂದ್ರು, ವಕ್ಫ್ ಬೋರ್ಡ್ ತಂದ್ಮೇಲೆ ಅದು ಮುಚ್ಚೋಯ್ತು ಅಂತೇಳಿ.
ಮುಚ್ಚಂಗಿಲ್ಲ. ನಮ್ಮ ಸಮಾಜದವರು ಯಾರು ಸರಿಯಾಗಿ ಅದ್ರ ಬಗ್ಗೆ ಮಾತಾಡಿಲ್ಲ ಅಂತ ಅಂತ ಹೇಳಿದ್ರು ಶ್ರೀಗಳು. ಅವರು ಮುಚ್ಚಕ್ಕೆ ಹೇಳಿಲ್ಲ ಅವರು.
ಇಲ್ಲ ಇಲ್ಲ, ಹೊಸಪೇಟೆ ಒಂದು ಪ್ರೋಗ್ರಾಮ್ ನಲ್ಲಿ ಅದು ವಾಲ್ಮೀಕಿ ಹಗರಣದಲ್ಲಿ ಅದು ಇದಾಯ್ತು ಅಂತ ಹೇಳಿ.
ಹಂಗಾಗಿಲ್ಲ. ಶ್ರೀಗಳು ಹೇಳಿದ, ನಾ ಹೇಳಿದ ನಮ್ಗೆ ಗೊತ್ತಿದೆ. ಅವರು ಯಾರೂ ನಮ್ಮ ಸಮಾಜ ಪರವಾಗಿ ನಿಲ್ಲಿಲ್ಲ ಅಂತಂದ್ರು. ಅದು ಅರ್ಥ ಬಂದಿದೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಈ ಶ್ರೀಗಳ ಜೊತೆ ಒಬ್ಬ ಖಾಸಗಿ ಚರ್ಚೆ ಮಾಡಿದ್ವಿ ನಾವು.
ಸರ್, ಈಗ ಲಾಸ್ಟ್ ಕ್ವಶನ್ ಸರ್. ಈ ಮುನಿರತ್ನ ಮೇಲೆ ಮೊಟ್ಟೆ ಎಸೆತ ಪ್ರಕರಣ ಏನಿದೆಯಲ್ಲ, ಅದು ಪ್ರೀ ಪ್ಲಾನ್ ಹೀಗೆ?
ನೋಡಿ, ರಾಜಕಾರಣದಲ್ಲಿ ಪ್ರೀ ಪ್ಲಾನ್ ಹೇಳಕ್ ಬರಲ್ಲ, ಬಟ್ ಅದನ್ನ
ಸರ್, ಒಬ್ರು ಶಾಸಕರ ಮೇಲೆ ಹೋಗಿತ್ತಾರಂದ್ರೆ ಹೆಂಗೆ ಸರ್ ಇದು?
ಹೆಂಗೆ ಸರ್ ಅದು?
ಎಸ್ಪೆಷಲಿ ಬಿಜೆಪಿ ಶಾಸಕರ, MLC target ಮಾಡ್ತಾರೆ ಈ ಸರ್ಕಾರ.
ಮಾಡ್ಲಿ, ಅದನ್ನು ರಾಜಕಾರಣದಾಗ ಎಲ್ಲ ಫೇಸ್ ಮಾಡ್ಬೇಕು ನಾವು. ಎಲ್ಲ ಎದುರುಬಾರ್ದು. ರಾಜಕಾರಣದಲ್ಲಿ ವಿರೋಧ ಪಾರ್ಟಿದಲ್ಲಿ ಒಂದು ಟೈಪ್ ಇರ್ತಾರೆ, ಆಡಳಿತ ಪಕ್ಷ ಇರ್ತಾರೆ, ಅದನ್ನ ಫೇಸ್ ಮಾಡೋಣ.
ಅಲ್ಲ ಸರ್, ಈ ಫೇಸ್ ಮಾಡೋದ್ರ ಜೀವಕ್ಕೆ ಅಪಾಯ ಬಂದಾಗ ಬರೀ face ಮಾಡ್ಕೊಂಡು ಹೆಂಗೆ ಸರ್ ಅಂತ?
ಬೆಂಬಲ ಕೊಟ್ಟಿದ್ದೀನಿ ನಾವು. ಫೋನ್ ಮುಖಾಂತರ ಅವತ್ತು ಆದದ್ದೆಲ್ಲ ನಾವು ಸಮಯ ಮಾತಾಡಿದ್ರೆ ಈಗಾಗಲೇ ನಾಯಕರ ಬಗ್ಗೆ ಮಾತಾಡಿ, ನಾವೊಂದು ಮಾತಾಡೋದು, ಅವ್ರು ಮಾತಾಡ್ತಾರೆ. ನಮ್ಮ ನಾಯಕರು ಹೆಂಗೆಲ್ಲ ರಾಷ್ಟ್ರ ರಸ್ತೆ ಹಿಂದೆ ನಾವು ಹಿಂದೆ ಇರ್ತೇವೆ.
ಸರ್, ಒಂದ್ ಕಡೆಗೆ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ, ನಾನು ಏನು ಅವ್ರನ್ನ ನೈಟ್ ಟೈಮ್ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿದ್ದೆ, ಆದ್ರೆ ಎಲ್ಲೆಲ್ಲ ಕರ್ಕೊಂಡು ಅಡ್ಡಾಡೋದು ಯಾರು, ಯಾರ ಆದೇಶದ ಮೇಲೆ ಯಾಕಂತ?
ಇಲ್ಲ, ಅದು ನನ್ನ ಮಾಹಿತಿ ಇಲ್ಲ. ಅದು ನಮ್ಮ ನಾಯಕರು ಏನು ಮಾತಾಡೋದು ಅದ್ರ ಬಗ್ಗೆ ಅದು ಏನು ಅವ್ರ ಒಂದೊಂದು ಶಬ್ದಕ್ಕೆ ನಾವು ಅದು ಅವ್ರು ನಮ್ಮ ನಾಯಕರು ಮಾತಾಡೋದು ನಾವು ಅವ್ರ ಬಂದಿದೆ.